ಸಿದ್ದರಾಮಯ್ಯನವರಿಗೆ ಈಗ ಲಸಿಕೆಯ ಮೇಲೆ ಶಂಕೆಯಂತೆ. ಹಾಸನ ಬಿಟ್ಟು ಕೂಡ ಬೇರೆ ಕಡೆ ಜನ ಇಲ್ವಾ? ಅವರು ಲಸಿಕೆಯನ್ನು ಹಾಕಿಸ್ಕೊಂಡಿಲ್ವಾ? ಇಲ್ಲ ವ್ಯಾಕ್ಸಿನ್ ಹಾಕಿಸ್ಕೊಂಡಿದ್ದು ಹೃದಯಾಘಾತ ಆಗ್ತಾ ಇದೆ ಅಂದ್ಬಿಟ್ರೆ, ವೀಕ್ ಹಾರ್ಟ್ ಅವರಿದ್ರೆ ನಿಮ್ಮ ಮಾತು ಕೇಳಿಯೇ ಅರ್ಧ ಹೃದಯಾಘಾತ ಆಗಿರುತ್ತೆ. ಅವರು ಪ್ಯಾನಿಕ್ ಆಗಲ್ವಾ? ಎಲ್ಲರೂ ಕೂಡ ನಿಮ್ಮನ್ನ ನಿಮ್ಮ ಮಾತನ್ನ ನಂಬದೆ ಗಟ್ಟಿಯಾಗಿ ಇರೋಕೆ ಆಗುತ್ತಾ? ನಾಳೆ ದಿವಸ ಯಾರಾದರೂ ವ್ಯಾಕ್ಸಿನ್ ವಿಚಾರಕ್ಕೆ ನಾನು ಸತ್ತೋಗಿದ್ದೀನಿ ಅಂತ ಏನಾದರೂ ಸತ್ತರೆ ಅದರಲ್ಲಿ ಅರ್ಧ ಪಾಪ ನಿಮ್ಮದೇ ಹೆಸರಲ್ಲಿರೋದು. ಇವರೊಬ್ಬರು ರಾಜ್ಯದ ಸಿ ಎಂ ಆಗಿ ಜನರನ್ನು ದಿಕ್ಕು ತಪ್ಪಿಸುವ, ಜನರಿಗೆ ಭೀತಿ ಹುಟ್ಟಿಸುವ ಕೆಲಸವನ್ನು ಮಾಡ್ತಾರಲ್ಲ, ನಾಚಿಕೆ ಬೇಡವೇನ್ರಿ? ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ನಮ್ಮ ಅವಧಿಯಲ್ಲಿ ಅಂದರೆ ನಾವು ಕಂಡ ಹಾಗೆ ಇಡೀ ಜಗತ್ತಿಗೆ ಒಕ್ಕರಿಸಿದ ಮಹಾಮಾರಿ ಅಂದರೆ ಅದು ಕೊರೋನಾ ಅಥವಾ ಕೋವಿಡ್ ನೈನ್ಟೀನ್ ಅಂತ. ಜಗತ್ತಿನ ಎಲ್ಲ ದೇಶಗಳು ಕೂಡ ಪಾತ್ರೆಗಟ್ಟೋಗಿದ್ವು. ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ, ನಾವು ಸಿಕ್ಕಾಪಟ್ಟೆ ಮುಂದಿದ್ದೀವಿ, ಹದಿನೈದು ವರ್ಷ ನಾವು ಫಾರ್ವರ್ಡ್ ಇದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ಕೊಂಡಿದ್ದ ದೇಶಗಳಿಗೂ ಕೂಡ ಅವರ ದೇಶದಲ್ಲಿ ಈ ಕೊರೋನಾದಿಂದ ಸಾವು ನೋವಿಗೆ ಮೂಗುದಾರ ಹಾಕೋಕ್ಕಾಗಲೇ ಇಲ್ಲ. ಭಾರತದಲ್ಲಿ ಕೂಡ ಸಾಕಷ್ಟು ಸಾವು ನೋವುಗಳು ಆಗಿದೆ. ಭಾರತ ಕೂಡ ಸಾಕಷ್ಟು ನಷ್ಟವನ್ನು ಕೋವಿಡ್ ನೈನ್ಟೀನಿಂದ ಕಂಡಿದೆ. ಆದರೆ ಸಮಯಕ್ಕೆ ಸರಿಯಾಗಿ ಅಷ್ಟೇ ಎಫೆಕ್ಟಿವ್ ಆಗಿ ನಮ್ಮ ವಿಜ್ಞಾನಿಗಳು, ಡಾಕ್ಟರ್ಗಳು ಈ ವ್ಯಾಕ್ಸಿನನ್ನು ಕಂಡು ಹಿಡಿದು ಭಾರತೀಯರಿಗೆ ಆಗಬಹುದಾಗಿದ್ದ ಇನ್ನಷ್ಟು ಸಾವು ನೋವುಗಳನ್ನು ಕಂಟ್ರೋಲ್ ಮಾಡಿದ್ದಾರೆ. ಹಾಗೆ ನಮ್ಮದೇ ವ್ಯಾಕ್ಸಿನನ್ನು ಬೇರೆ ಬೇರೆ ದೇಶಗಳಿಗೂ ಕಳಿಸಲಾಗಿದೆ. ಅವರು ಕೂಡ ಖುಷಿಯಿಂದ ಹಾಗೆ ಕೊಡಿ ಪ್ಲೀಸ್ ಅಂತ ಕೇಳಿಕೊಂಡು ತಗೊಂಡಿದ್ದಾರೆ. ಈ ವ್ಯಾಕ್ಸಿನ್ ವಿಚಾರ ಈಗ ಏನಕ್ಕೆ ಬಂತು ಅಂತ ಕೇಳಿದ್ರೆ, ವ್ಯಾಕ್ಸಿನ್ ವಾರ್ ಟೂ ನಡೀತಾ ಇದೆಯಾ ಅಂತ ಡೌಟ್ ಶುರುವಾಗಿದೆ. ಈ ವರ್ಲ್ಡ್ ವಾರು ಇದೆಲ್ಲ ಆಗ್ತಾ ಇದೆಯಂತಲ್ಲ, ಮಹಾಯುದ್ಧ, ಆ ಥರ ಲಸಿಕೆ ಮೇಲೆ ಒಂದು ಸಮರವನ್ನು ಸಾರಲಾಗ್ತಾ ಇದೆಯಾ, ಅದೊಂದು ಟೂಲ್ ಕಿಟ್ಟು ಆ್ಯಕ್ಟಿವ್ ಆಗಿದೆಯಾ ಅಂತ ಡೌಟ್ ಬರ್ತಾ ಇದೆ. ಇದಕ್ಕೆ ಕಾರಣ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆಗಳು. ಒಂದು ವಾರ ಹದಿನೈದು ದಿವಸದ ಮೇಲಾಗಿರ್ಬೋದು, ಈ ಹಾಸನದಲ್ಲಿ ಈ ಪದೇ ಪದೇ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ ವರದಿಗಳು ಸತತವಾಗಿ ಬರ್ತಾ ಹೋಯಿತು. ಅದೊಂದೇ ಜಿಲ್ಲೆಯಲ್ಲಿ ಸಾಲು ಸಾಲಾಗಿ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹುಡುಕೋದು ಸರ್ಕಾರದ ಕೆಲಸವಾಗಿತ್ತು. ಅಲ್ಲೊಂದು ಟೀಮನ್ನು ಅಧ್ಯಯನಕ್ಕೆ ಕಳಿಸೋದು, ಅಲ್ಲಿ ಏನಾಗ್ತಾ ಇದೆ, ಹಾಗೆ ಅಲ್ಲಿ ಸಮಸ್ಯೆ ಏನಾಗಿದೆ, ಇದೆಲ್ಲವನ್ನು ನೋಡೋದು ಅವರ ಕೆಲಸ ಆಗಿತ್ತು. ಆದರೆ ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಖರ್ಚಾಗುತ್ತಲ್ಲ, ಅಲ್ಲಿಗೆ ಹೋಗಬೇಕು, ಅಧ್ಯಯನ ಮಾಡಬೇಕು, ಫಂಡ್ ಬೇಕಲ್ಲ, ಅದನ್ನು ಗ್ಯಾರಂಟಿಗೆ ಹಾಕ್ಕೊಂಡ್ರಾಯ್ತು ಅಂತ ಏನಾದರೂ ಸಿದ್ದರಾಮಯ್ಯವ್ರು ಆಲೋಚನೆ ಮಾಡಿದ್ರ ಅಂತ ಅನುಮಾನ ಶುರುವಾಗಿದೆ. ಯಾಕಪ್ಪ ಅಂತ ಕೇಳಿದ್ರೆ, ಈ ಹಾಸನದಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ ಸರ್, ಏನು ಕಾರಣ ಅಂತ ನೀವು ನೋಡೋದು ಬಿಟ್ಟು, ಇಲ್ಲ ಈ ವ್ಯಾಕ್ಸಿನ್ ಬಂತಲ್ಲ ಕೊರೋನಾ ಟೈಮಲ್ಲಿ ಅದು ಆತುರಾತುರವಾಗಿ ಕೊಟ್ಬಿಟ್ರು ಅದೇ ಕಾರಣ ಅಂತ ಹೇಳಿಬಿಟ್ರಲ್ಲ, ಸಿದ್ದರಾಮಯ್ಯನವರೇ, ನಿಮ್ಮ ಹೊಣೆಗಾರಿಕೆಯಿಂದ ಅದೆಷ್ಟು ಆರಾಮಾಗಿ ನುಣುಚಿಕೊಳ್ತೀರಾ, ಹಾಗೆ ಜನರಲ್ಲಿ ಪ್ಯಾನಿಕ್ ಆಗೋ ಥರ ಮಾಡ್ತೀರಾ ಅನ್ನೋದನ್ನು ನಿಮ್ಮನ್ನು ನೋಡಿ ಕಲಿಬೇಕು. ಸುಮ್ಮನೆ ಅಲ್ಲ ನಾನು ವ್ಯಾಕ್ಸಿನ್ ವಾರ್ ಟೂ ಅಂತ ಬಳಕೆ ಮಾಡಿದ್ದು. ಯಾಕೆಂದರೆ ಭಾರತದ ವೈದ್ಯರುಗಳು ಹಾಗೂ ವಿಜ್ಞಾನಿಗಳು ಭಾರತಕ್ಕೆ ಬೇಕಾದ ಆ ವ್ಯಾಕ್ಸಿನನ್ನು ಕಂಡು ಹಿಡಿಯೋಕ್ಕೆ ಮನೆಯಲ್ಲಿ ಅಂತ ಮರ್ತಿದ್ರು, ಟೈಮ್ ಎಷ್ಟಾಗಿದೆ ಅನ್ನೋದನ್ನು ನೋಡೋದನ್ನು ಗಮನಿಸಲೇ ಇಲ್ಲ. ಅದನ್ನ ಆ ಥರ ಕೆಲಸ ಮಾಡಿಕೊಂಡು ಬಾಕಿ ಎಲ್ಲ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ತ್ವರಿತವಾಗಿ ಹಾಗೂ ಇಫೆಕ್ಟಿವ್ ಆಗಿ ನಮಗೆ ಲಸಿಕೆಯನ್ನು ಕಂಡುಹಿಡಿದಿದ್ದಾರೆ. ಆ ಲಸಿಕೆಯನ್ನು ಕಂಡುಹಿಡಿದ ಮಾತ್ರಕ್ಕೆ ಎಲ್ಲ ಒಂದು ಡಜನ್ ನಾವು ರೆಡಿ ಮಾಡಿಬಿಟ್ರೆ ಆಗಲ್ಲ, ಒಂದು ಏರಿಯಾಕ್ಕೆ ಕೂಡ ಆಗಲ್ಲ. ಸೊ ಕೋಟಿ ಕೋಟಿ ವ್ಯಾಕ್ಸಿನನ್ನು ನಮ್ಮ ಭಾರತಕ್ಕೆ ಪೂರೈಕೆ ಮಾಡಬೇಕು, ಅಷ್ಟೊಂದು ಉತ್ಪಾದನೆಯಲ್ಲಿ ತೊಡಗಿದ್ದಾರೆ. ಆ ಮಹಾಮಾರಿಗೆ ಒಂದು ಮದ್ದು ಸಾಕಾಗಲ್ಲ ಅಂತ ಸೆಕೆಂಡ್ ಡೋಸ್ ಕೂಡ ಇಟ್ಟಿದ್ದಾರೆ. ಇದೆಲ್ಲವನ್ನು ಅಷ್ಟೊಂದು ಕಷ್ಟಪಟ್ಟು ನಮ್ಮ ಭಾರತೀಯರ ಕಾಳಜಿ ಸಲುವಾಗಿ ಮಾಡಿದ್ರೆ, ಈಗ ಲಸಿಕೆ ಮೇಲೆ ನೀವು ಗೂಬೆ ಕೂರಿಸ್ತಿರಲ್ಲ, ಹಾಸನದಲ್ಲಿ ಆಗ್ತಾ ಇರೋ ಹಾರ್ಟ್ ಅಟ್ಯಾಕ್ಗೆಲ್ಲ ಈ ಲಸಿಕೆನೇ ಕಾರಣ ಅಂತ ಹೇಳ್ಬಿಟ್ರಲ್ಲ ಸಿದ್ದರಾಮಯ್ಯನವರೇ. ನೀವು ಲಸಿಕೆ ಹಾಕಿಸಿಕೊಂಡಿದ್ದನ್ನು ನಮ್ಮ ಕಣ್ಣುಗಳು ನೋಡಿಲ್ಲ ಅಂತೀರಾ? ಈ ಥರ ಅಂಗಿ ತೆಗೆದು ಈ ಥರ ಎಡಗೈ ಕೊಟ್ಟು ಬನಿಯನ್ ಮೇಲೆ ಕೂತಿದ್ರಿ, ಹಾಗೆ ಇಲ್ಲಿ ಚುಚ್ಚಿಸ್ಕೊಂಡ್ರಿ, ನಿಮಗೆ ಏನೂ ಆಗಿಲ್ಲ, ನಿಮ್ಮ ಕುಟುಂಬದವರು ಹಾಕ್ಸ್ಕೊಂಡಿರ್ತಾರೆ, ಡಬಲ್ ಡೋಸು ಇರುತ್ತೆ. ಸೊ ಯಾರಿಗಾದರೂ ಹೃದಯ ಸಂಬಂಧಿ ಕಾಯಿಲೆ ಬಂತ ಅಲ್ಲೇನೋ ಸಮಸ್ಯೆ ಆಗಿರ್ಬೋದು, ಅದಕ್ಕೆ ಒಂದು ಅಧ್ಯಯನಕ್ಕೆ ಒಂದು ತಂಡವನ್ನು ಮಾಡಬೇಕು, ಅಲ್ಲಿ ಕಳಿಸ್ಬೇಕು, ರಿಸರ್ಚ್ ಮಾಡಿ ಒಂದು ಫಲಿತಾಂಶ ಏನು ಅಂತ ನೋಡೋದು ಬಿಟ್ಟು ಇಲ್ಲ ಲಸಿಕೆ ಮೇಲೆ ಗೂಬೆ ಕೂರಿಸ್ಬಿಡೋದು. ನಮ್ಮ ಭಾರತದಲ್ಲಿ ವ್ಯಾಕ್ಸಿನ್ ಕಂಡು ಹಿಡಿಬಾರ್ದು, ಭಾರತ ಬೇಗ ಕಂಡು ಹಿಡಿದ್ರೆ ಅದು ಭಾರತಕ್ಕೆ ಮಾತ್ರ ಲಾಭ ಆಗುತ್ತೆ ಅಂತ ಬಾಕಿ ದೇಶಗಳು ವ್ಯಾಕ್ಸಿನ್ ಕಂಡು ಹಿಡಿಯೋಕ್ಕೆ ಎಷ್ಟೆಲ್ಲ ಅಡ್ಡಗಾಲು ಹಾಕಿದ್ವು ಅನ್ನೋದನ್ನು the ವ್ಯಾಕ್ಸಿನ್ ವಾರ್ ಅಂತ ಒಂದು ಅದ್ಭುತವಾದ ಸಿನಿಮಾ ಇದೆ. ಅದ್ಭುತ ಅಂದರೆ ಅದ್ಭುತವೇ. ನಾನು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ದೆ, ಸೈನ್ಸ್ ಇರ್ಬೋದು, ಯಾವುದರಿಂದ ಕಂಡು ಹಿಡಿದ್ರು, ಹೆಂಗೆ ಮಾಡಿದ್ರು ಅಂತ. ಇಲ್ಲ, ಅದು ಭಾರತದ ಹೊರಗಿನ ಜೊತೆ ಜೊತೆಗೆ ಭಾರತದ ಒಳಗೆ ಇರುವ ಭಾರತದ ಅಭಿವೃದ್ಧಿಯನ್ನು ಸಹಿಸದ ಟೂಲ್ ಕಿಟ್ಗಳಿರ್ತಾವಲ್ಲ, ಅವುಗಳ ಹುನ್ನಾರವನ್ನು ತೋರಿಸುವ ಸಿನಿಮಾ ಆಗಿತ್ತು. ಜೊತೆಗೆ ನಮ್ಮ ವೈದ್ಯರು, ನಮ್ಮ ಸೈಂಟಿಸ್ಟ್ಗಳ ಶ್ರಮ ಹಾಗೂ ಆ ಶ್ರದ್ಧೆ ಹೇಗಿತ್ತು ಅದೆಲ್ಲವನ್ನು ತೋರಿಸ್ತಾ ಇತ್ತು. ಆ ವ್ಯಾಕ್ಸಿನ್ ವಾರನ್ನು ದಯವಿಟ್ಟು ನೀವು ನೋಡಬೇಕು. ಈ ಭಾರತ ಅಂದಾಗ ತುಂಬ ದೇಶಗಳಿಗೆ ಅದೇನೋ ಮೈ ಮೇಲೆ ಜಿಲೇಬಿ ಪಾಕ ಬಿಟ್ಟಂಗೆ ಆಗ್ತಾರೆ. ಹಾಗೆ ಭಾರತದ ಒಳಗೆ ಕೂಡ ಕೆಲವು ಮಾಧ್ಯಮಗಳು, ಕೆಲವು ಜರ್ನಲಿಸ್ಟ್ಗಳು, ಪೊಲಿಟಿಷಿಯನ್ಸ್ಗಳಂತೂ ಬಿಡಿ, ಈ ವಿಪಕ್ಷ ಅಂತ ಆಗ್ಬಿಟ್ರೆ ಅವರಂಥರ ನಾವು ಭಾರತದ ವಿರುದ್ಧ ಅಂತಾನೇ ಇರೋ ಥರದಲ್ಲಿ ಇರ್ತಾರೆ. ಅವರೆಲ್ಲರೂ ಕೂಡ ಈ ವ್ಯಾಕ್ಸಿನ್ ಕಂಡು ಹಿಡಿಯೋಕೆ ಎಷ್ಟೆಲ್ಲ ಹಿಂಸೆ ಕೊಟ್ಟರು, ತೊಂದರೆ ಕೊಟ್ಟರು ಅನ್ನೋದನ್ನು ಆ ಸಿನಿಮಾದಲ್ಲಿ ಎಲ್ಲ ಪ್ರೂಫು, ಅಂದರೆ ಕಟ್ಟುಕತೆಯನ್ನು ತೋರಿಸದೆ ನಿಜವಾದ ಕಥೆಯನ್ನು ಸಿನಿಮಾ ರೂಪದಲ್ಲಿ ತೋರಿಸಿದ್ದಾರೆ.
ನಿಮ್ಮಲ್ಲಿ ಒಂಚೂರೆಲ್ಲಾದರೂ ದೇಶಭಕ್ತಿ, ಈ ಭಾರತೀಯತೆ ಅಂತ ಎಲ್ಲ ಇದ್ದರೆ ಆ ಸಿನಿಮಾನ ಒಂದು ಸಲ ನೋಡಿ. ನೀವು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀರ, ಆ ಗ್ಯಾಪಲ್ಲಿ ಎಲ್ಲ ಒಂಚೂರು ಟೈಮ್ ಮಾಡಿಕೊಂಡು ನೋಡಿ. ಆಗ ಆ ವ್ಯಾಕ್ಸಿನ್ ಕಂಡು ಹಿಡಿದ ಬಗ್ಗೆ, ಹಾಗೆ ವ್ಯಾಕ್ಸಿನ್ ಕಂಡು ಹಿಡಿದ ವಿಜ್ಞಾನಿಗಳು ಹಾಗೂ ಡಾಕ್ಟರ್ಗಳ ಬಗ್ಗೆ ಈ ಥರ ಮಾತಾಡ್ತಿರಲ್ಲ, ಹಾರ್ಟ್ ಅಟ್ಯಾಕ್ ಆಗೋಕ್ಕೆ ಲಸಿಕೆನೇ ಕಾರಣ ಅನ್ನೋ ಶಂಕೆಯನ್ನು ವ್ಯಕ್ತಪಡಿಸ್ತೀರಲ್ಲ, ಆಗ ಆ ಸಿನಿಮಾವೇ ನಿಮಗೆ ಉತ್ತರವನ್ನು ಕೊಡುತ್ತೆ. ಅವರ ತ್ಯಾಗ, ಅವರ ಕಷ್ಟಪಟ್ಟಿದ್ದಕ್ಕೆ ನಾನು ಎಂಥ ಕೆಟ್ಟ ಮಾತಾಡಿದೆ ಅಂತ ನಿಮಗೆ ನಿಮ್ಮ ಮೇಲೆ ಜಿಗುಪ್ಸೆಯೇ ಬರಬಹುದು. ಯಾವುದೋ ಒಂದು ರಾಜ್ಯದ ಸಿ ಎಂ ಏನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆರೋಪವನ್ನು ಮಾಡಿದ್ದಾರೆ ಅಂದರೆ ಅದು ಸುಖ ಸುಮ್ಮನೆ ಆಗಲ್ಲ. ಏನಕ್ಕೆಂದರೆ ಅವರು ಅಧಿಕಾರದಲ್ಲಿದ್ದಾಗ ಜೋರಾಗಿ ಕೆಮ್ಮಿದ್ದು ಕೂಡ ಎಲ್ಲವೂ ರೆಕಾರ್ಡ್ ಆಗುತ್ತೆ. ಸೊ ಈ ಮುಖ್ಯಮಂತ್ರಿ ಕಡೆಯಿಂದ ಈ ಥರ ಬಂದಿದೆ ಅಂದಾಗ ಅಲ್ಲಿ ಕೇಂದ್ರ ಆರೋಗ್ಯ ಸಚಿವಾಲಯ ಉತ್ತರ ಕೊಡಬೇಕು ಮತ್ತು ಕೊಟ್ಟಿದೆ. ಯಾವುದೇ ಲಸಿಕೆಯಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಾ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದೆ. ಅಲ್ಲ, ನನಗೆ ಇನ್ನೊಂದು ಆಶ್ಚರ್ಯ ಅನ್ಸೋದು ನಿಮ್ಮ ಕಾಂಗ್ರೆಸ್ ಅವ್ರನ್ನ ನೋಡಿದಾಗ. ಈಗ ಭಾರತವನ್ನು ಬೇರೆ ಬೇರೆ ಎಲ್ಲ ದೇಶಗಳಿಗೆ ಕಂಪೇರ್ ಮಾಡ್ತಿರಲ್ಲ, ಹಸಿವಿನ ಸೂಚ್ಯಂಕ, happy index, G D P ಇವೆಲ್ಲವೂ ಕೂಡ ಬೇರೆ ಬೇರೆ ದೇಶಕ್ಕೆ ಕಂಪೇರ್ ಮಾಡಿಕೊಂಡು ಮೋದಿಯನ್ನು ಕಾಲೆಳೆಯೋ ಕೆಲಸವನ್ನು ಮಾಡ್ತಾ ಇರ್ತೀರಲ್ಲ. ಭಾರತದ ಜನಸಂಖ್ಯೆಗೂ ಹಾಗೂ ಇಲ್ಲಿನ ಸಾವಿಗೂ ಈ ಅಮೆರಿಕಾ, ಇಟಲಿ, ಫ್ರಾನ್ಸ್ ಎಲ್ಲ ಕಡೆ ಬೇರೆ ಬೇರೆ ಅಲ್ಲಿಯ ಜನಸಂಖ್ಯೆಗೂ ಅಲ್ಲಿಯಾದ ಕೊರೋನಾ ಸಾವಿಗೂ ಕಂಪೇರ್ ಮಾಡಿ ನೋಡಿ ಅಲ್ಲ, ಅಜಗಜಾಂತರ. ನಿಮಗೆ ಆ ಲೆಕ್ಕ ನೋಡಿನೇ ಶಾಕ್ ಆಗುತ್ತೆ. ಭಾರತವನ್ನು ಮೋದಿ ಕಾಪಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ಕಾಪಾಡೋಕೆ ಅಲ್ಲಿ ಕೊರೋನಾ ವಾರಿಯರ್ಗಳಿದ್ರಲ್ಲ ಅವರಿಗೆ ಒಂದು ಸುಗಮವಾದ ದಾರಿಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅವರಿಗೆಲ್ಲ ನಾವು ಬದುಕಿರೋ ತನಕ ಕೊರೋನಾ ವಾರಿಯರ್ಗಳಿಗೆ ನಾವು ಋಣಿಯಾಗಿರ್ತೀವಿ. ಯಾಕೆಂದರೆ ಲಾಕ್ಡೌನ್ ಕಂಡಿರಲಿಲ್ಲ, ಸೀಲ್ ಡೌನ್ ಕೇಳಿರಲಿಲ್ಲ, ಭಾರತಕ್ಕದು ಹೊಸದು. ನಮಗೆ ಯಾರಾದರೂ ಒಂದು ಐದು ನಿಮಿಷ ಸುಮ್ಮನೆ ಕೂತ್ಕೊಳ್ಳಯ್ಯ ಅಂದರೆ ಕೂತ್ಕೊಳ್ಳೋಕ್ಕಾಗಲ್ಲ. ಅಂಥದ್ರಲ್ಲಿ ವರ್ಷಗಟ್ಟಲೆ ಅಲ್ಲಿ ಲಾಕ್ಡೌನ್ ಮಾಡಿ ಮನೆಯಲ್ಲಿ ಇಟ್ಟು ಕಾಪಾಡ್ಕೊಂಡಿದ್ದಾರೆ. ಅಂಥದ್ದೊಂದು ಹೊಸದೊಂದು ಅಗ್ನಿ ಪರೀಕ್ಷೆಯನ್ನು ಭಾರತ ಕಂಡಿದೆ. ಆ ಸಮಯದಲ್ಲಿ ತಮ್ಮ ಜೀವವನ್ನೂ ಲೆಕ್ಕಿಸದೆ ಲ್ಯಾಬಿಗೆ ಬಂದಿದ್ದಾರೆ, ವ್ಯಾಕ್ಸಿನನ್ನು ಕಂಡು ಹಿಡಿದಿದ್ದಾರೆ, ಹಾಗೆ ಅದನ್ನು ಭಾರತಕ್ಕೆ ಹಂಚುವ ಒಂದು ವ್ಯವಸ್ಥಿತವಾದ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಈಗ ನಿಮಗೆ ವ್ಯಾಕ್ಸಿನ್ ಮೇಲೆ ಡೌಟ್ ಬರ್ತಾ ಇದೆ, ನೀವು ಕೂಡ ಚುಚ್ಚಿಸ್ಕೊಂಡಿದ್ದೀರಾ, ನಿಮಗೇನೂ ಆಗಿಲ್ಲ. ಹಾಸನದಲ್ಲಿ ಒಂದಿಷ್ಟು ಪ್ರಕರಣಗಳು ಬಂದಿದೆಯಂತೆ ಸಾಲು ಸಾಲಾಗಿ, ಅದು ವ್ಯಾಕ್ಸಿನ್ನೇ ಕಾರಣ ಅಂತ ಪೋಸ್ಟ್ ಮಾರ್ಟಮಲ್ಲೋ ಅವರೇನೋ ಬೇರೆ ಟೆಸ್ಟಲ್ಲೋ ಕನ್ಫರ್ಮ್ ಆಗಿಲ್ಲ. ಸಿದ್ದರಾಮಯ್ಯನವರಿಗೆ ಈಗ ಲಸಿಕೆಯ ಮೇಲೆ ಶಂಕೆಯಂತೆ. ಇವರೊಬ್ಬರು ರಾಜ್ಯದ ಸಿ ಎಂ ಆಗಿ ಜನರನ್ನು ದಿಕ್ಕು ತಪ್ಪಿಸುವ, ಜನರಿಗೆ ಭೀತಿ ಹುಟ್ಟಿಸುವ ಕೆಲಸವನ್ನು ಮಾಡ್ತಾರಲ್ಲ, ನಾಚಿಕೆ ಬೇಡವೇನ್ರಿ? ಈಗ ಹಾಸನದವ್ರು ಮಾತ್ರ ಲಸಿಕೆ ಹಾಕ್ಸ್ಕೊಂಡವ್ರ? ಇಡೀ ಕರ್ನಾಟಕ ಹಾಗೂ ಕನ್ನಡಿಗರ ಮೇಲೆ ನಿಮ್ಮ ಹೊಣೆಗಾರಿಕೆ ಇದೆ, ಜವಾಬ್ದಾರಿ ಇದೆ, ನೀವು ಮುಖ್ಯಮಂತ್ರಿ. ಇಲ್ಲ ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದು ಹೃದಯಾಘಾತ ಆಗ್ತಾ ಇದೆ ಅಂದ್ಬಿಟ್ರೆ ಹಾಸನ ಬಿಟ್ಟು ಕೂಡ ಬೇರೆ ಕಡೆ ಜನ ಇಲ್ವಾ? ಅವರು ಲಸಿಕೆಯನ್ನು ಹಾಕಿಸ್ಕೊಂಡಿಲ್ವಾ? ಅವರು ಪ್ಯಾನಿಕ್ ಆಗಲ್ವಾ? ಎಲ್ಲರೂ ಕೂಡ ನಿಮ್ಮನ್ನು ನಿಮ್ಮ ಮಾತನ್ನು ನಂಬದೆ ಗಟ್ಟಿಯಾಗಿ ಇರೋಕೆ ಆಗುತ್ತಾ? ವೀಕ್ ಹಾರ್ಟ್ ಅವರಿದ್ದರೆ ನಿಮ್ಮ ಮಾತು ಕೇಳೆಯೇ ಅರ್ಧ ಹೃದಯಾಘಾತ ಆಗಿರುತ್ತೆ. ನಾಳೆ ದಿವಸ ಯಾರಾದರೂ ವ್ಯಾಕ್ಸಿನ್ ವಿಚಾರಕ್ಕೆ ನಾನು ಸತ್ತೋಗಿದ್ದೀನಿ ಅಂತ ಏನಾದರೂ ಸತ್ತರೆ ಅದರಲ್ಲಿ ಅರ್ಧ ಪಾಪ ನಿಮ್ಮದೇ ಹೆಸರಲ್ಲಿರೋದು. ಪುಣ್ಯ ನಮ್ಮದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಮ್ಮ ಈಗ ರಾಜ್ಯದಲ್ಲಿ ಹಾಗೂ ಯುವ ಜನರಲ್ಲಿ ಹೃದಯಾಘಾತದ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆಯಂತೆ, ಏನು ಕಾರಣ ಅಂತ ಕೇಳಿದಾಗ ಹೇಳಿಲ್ಲ ನೀವು. ಈ ಬೆಲ್ಲಿ ಡ್ಯಾನ್ಸ್ ನೋಡೋಕ್ಕೆ ಬೆಲ್ಜಿಯಮ್ಮಿಗೆ ಹೋಗಿ ಅಲ್ಲಿ ಎಕ್ಕ ಮಕ್ಕ ಕುಡಿದು ಏನೇನೋ ಓವರ್ ಡೋಸ್ ಆಗಿ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತಲ್ಲ, ಆ ಥರದ್ದೇನೋ ಒಂದು ಇರಬೇಕು, ಲಸಿಕೆ ಒಂದಲ್ಲ ಅಂತ ಒಂದು ಹೇಳಿ ವಿಚಿತ್ರವಾದ ವಿವಾದಕ್ಕೆ ಸಿಕ್ಕೊಂಡಿಲ್ಲ. ಏನಂತೀರಾ? ಜೈ ಶ್ರೀರಾಮ್.